ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A U T U C ವತಿಯಿಂದ ಈ ದಿನ ರಾಜ್ಯ ಮಟ್ಟದ ಆಶಾ ಕಾರ್ಯಕರ್ತೆಯರ ಅನಿರ್ದಿಷ್ಟ ಹೋರಾಟ ಪ್ರಾರಂಭ ಆಗ್ತಾ ಇದೆ. ಇನ್ನು ಒಂದು ಗಂಟೆ ಒಳಗಡೆ, ಅಂದರೆ ಸುಮಾರು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಈ ಒಂದು ಕಾರ್ಯಕ್ರಮ ಅಧಿಕೃತವಾಗಿ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ಈಗ ಹತ್ತು ಗಂಟೆ ಹತ್ರ ಹತ್ರ ಆಗ್ತಾ ಇದೆ. ಈಗಾಗಲೇ ಹತ್ತು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತರಲ್ಲೂ ಬಂದಿದ್ದಾರೆ. ಇನ್ನು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ರಾಜ್ಯದ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಇವತ್ತು ಬರುವಂಥ ನಿರೀಕ್ಷೆನ ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ನಮ್ಮ ಬಹುದಿನಗಳ ಬೇಡಿಕೆಗಳಾಗಿ ಬೇಡಿಕೆಗಳಿಗಾಗಿ ಹೋರಾಟ ನಡೀತಾ ಇದೆ. ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಆಶಾ ಕಾರ್ಯಕರ್ತೆಯರಿಗೆ ನಿಗದಿ ಆಗ್ಬೇಕನ್ನೋದು ನಮ್ಮ ಪ್ರಮುಖವಾದಂಥ ಬೇಡಿಕೆ ಆಗಿದೆ. ಈಗಾಗಲೇ ಸರ್ಕಾರ, ರಾಜ್ಯ ಸರ್ಕಾರದಿಂದ ಒಂದು ಐದು ಸಾವಿರ ಕೊಡ್ತಾರೆ, ಕೇಂದ್ರ ಸರ್ಕಾರದಿಂದ ಆಶಾ ಕಾರ್ಯಕರ್ತೆಯರಿಗೆ ವಿವಿಧ ಚಟುವಟಿಕೆಗಳಿಗೆ ಅಂತೇಳಿ ಒಂದು ಸುಮಾರು ಏಳು ಸಾವಿರದಷ್ಟು ಹಣ ಇದೆ. ಆ ಹಣ ನಮಗೆ ಸರಿಯಾಗಿ ಕೈ ಸೇರ್ತಾ ಇಲ್ಲ. ಬರೀ ನಾಲ್ಕು ಸಾವಿರ, ಮೂರು ಸಾವಿರ, ಐದು ಸಾವಿರ, ಏಳು ಸಾವಿರದಲ್ಲಿ ಈ ರೀತಿ ನಮ್ಮ ಕೈ ಸೇರ್ತಾ ಇರೋದು. ಇದನ್ನ ಒಟ್ಟು ಸೇರಿದ್ರೆ ಹನ್ನೆರಡು ಆಗುತ್ತೆ. ಇನ್ನು ಉಳಿದಂಗೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ನಾವು ಅಧಿಕಾರಕ್ಕೆ ಬಂದ್ರೆ ಐದು ಇರುವಂತ ನಿಗದಿತ ವೇತನ ರಾಜ್ಯ ಸರ್ಕಾರದನ್ನ ಎಂಟು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇದನ್ನ ಒಟ್ಟಿಗೆ ಸೇರಿಸಿದ್ರೆ ಹದಿನೈದು ಆಗುತ್ತೆ. ಯಾವುದೇ ಅಧಿಕ ಹೊರೆ ಸರ್ಕಾರಕ್ಕೆ ಇಲ್ಲ. ಇರುವಂತ ದುಡ್ಡಲ್ಲಿ ಇದನ್ನ ನೀವು ಸಂಪೂರ್ಣವಾಗಿ ಜಾರಿ ಮಾಡೋದಕ್ಕೆ ಈ ಕೂಡಲೆಯಿಂದಾನೇ ಸಾಧ್ಯ ಆಗುತ್ತೆ. ನಾವು ಕಳೆದ ಇದೇ ಸಮಯದಲ್ಲಿ ಫೆಬ್ರವರಿಯಲ್ಲಿ ಹೋರಾಟ ಮಾಡಿದ್ವಿ. ಅದು ಆಗ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು, ಎಲೆಕ್ಷನ್ ಆದ್ಮೇಲೆ ನಿಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಕ್ರಮ ತಗೊಂತೀವಿ ಅಂತೇಳಿ. ಇಲ್ಲಿಗೆ ಹನ್ನೊಂದು ತಿಂಗಳಾಗಿದೆ, ಒಂದು ಕ್ರಮನ ತಗೊಳ್ ತಗೊಂಡಿಲ್ಲ ಅನ್ನೋದು ಬಹಳ ವಿಷಾದನೀಯ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ, ನಾವು ಕೇಳಿದಂತ ಬೇಡಿಕೆ ಬಹುದೊಡ್ಡದ್ದೇನೂ ಅಲ್ಲ. ಹಗಲು ರಾತ್ರಿ ಕೆಲಸ ಮಾಡುವಂತ ಈ ಆರೋಗ್ಯ ಕಾರ್ಯಕರ್ತರು ಜೀವ ಪಣಕ್ಕಿಟ್ಟು ಕೆಲಸ ಮಾಡಿರುವಂತದ್ದಿದೆ. ಇಂಥ ಒಂದು ಸಂದರ್ಭ ಈಗಲೂ ಮತ್ತೆ ಬಂದಿದೆ. ಈ ಒಂದು ಆರೋಗ್ಯದ ನಿರ್ಲಕ್ಷ್ಯ ವಹಿಸಿದ್ರೆ ಆಶಾ ಕಾರ್ಯಕರ್ತರು ಈ ಭಾಗವಹಿಸ್ತೇನೆ ಇವತ್ತು ಹೋರಾಟದಲ್ಲಿ ಪಾಲ್ಗೊಳ್ಳುವಂತ ಅನಿವಾರ್ಯತೆ ಉಂಟು ಮಾಡಿದಿರಲ್ಲ, ಮುಂದೆ ಇದು ಆರೋಗ್ಯ ಕ್ಷೇತ್ರದಲ್ಲಿ ಆಗುವಂತ ಸಮಸ್ಯೆಗೆ ನೇರವಾಗಿ ಸರ್ಕಾರನೇ ಹೊಣೆ ಆಗುತ್ತೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.